ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಪ್ರಾಥಮಿಕ ಆರೋಗ್ಯ ಕೇಂದ್ರ ಶ್ರೀನಿವಾಸಪುರ ಹುಣಸಗಿ ಪಟ್ಟಣದಲ್ಲಿಂದು ನೂರು ದಿನಗಳ ಕ್ಷಯರೋಗ ಅಭಿಯಾನ ಕಾರ್ಯಕ್ರಮದ ಅಡಿಯಲ್ಲಿ ಕ್ಷಯ ರೋಗಕ್ಕೆ ಸಂಬಂಧಿಸಿದ ಲಕ್ಷಣಗಳಿರುವ ಮತ್ತು ಸಂಶಯಾಸ್ಪದ ಕ್ಷಯ ರೋಗಿಗಳ ಚೆಸ್ಟ್ ಚೆಸ್ಟ್ ಎಕ್ಸ್ರೇ ಮಾಡಲಾಯಿತು. ತೊಂಬತ್ತೊಂದು ಫಲಾನುಭವಿಗಳಿಗೆ ಉಚಿತವಾಗಿ ಎಕ್ಸ್ರೇ ಮಾಡಲಾಯಿತು. ಆಧುನಿಕ ಉಪಕರಣಗಳು ವೈದ್ಯಕೀಯ ಲೋಕದಲ್ಲಿ ಇತಿಹಾಸವನ್ನೇ ಸೃಷ್ಟಿಸಿವೆ, ಆದರೆ ಅವುಗಳ ಬಳಕೆ ಗುರುತು ಜ್ಞಾನ ಪಡೆಯುವುದು ಬಹಳ ಅಗತ್ಯವಾಗಿದೆ ಅಂತ ವೈದ್ಯಾಧಿಕಾರಿ ಡಾಕ್ಟರ್ ಸಂಜಯ್ ಅವರು ತಿಳಿಸಿದರು. ಮೊಬೈಲ್ ಎಕ್ಸ್ರೇ ಉದ್ಘಾಟಿಸಿ ಮಾತನಾಡಿದರು. ಡಾಕ್ಟರ್ ಮಂಜುನಾಥ್ ಮಾನವ ದೇಹದ ಪ್ರತಿಯೊಂದು ಅಂಗಗಳನ್ನು ಪತ್ತೆ ಹಚ್ಚಲು ಆಧುನಿಕ ಉಪಕರಣ ಹೆಚ್ಚು ಸಹಕಾರಿಯಾಗಿವೆ ಎಂದು ಹೇಳಿದರು. ಜಿಲ್ಲಾ ಹಾಗೂ ತಾಲೂಕು ಮಟ್ಟದಿಂದ ಮೊಬೈಲ್ ಎಕ್ಸ್ರೇ ಮಾಡಲು ಬಂದಿರುವ ಹನುಮಂತ ತಾಲೂಕು ಚಿಕಿತ್ಸೆ ಮೇಲ್ವಿಚಾರಕರು ಮತ್ತು ರಾಘವೇಂದ್ರ ನಾಯಕ್ ಚಿಕಿತ್ಸಾ ಮೇಲ್ವಿಚಾರಕರು ಹಾಗೂ ಚಿದಾನಂದ ಮೇಲ್ವಿಚಾರಕರು ಹಾಗೂ ಆಕಾಶ ಕಾಂಬಳೆ ತಾಲೂಕು ಎಪಿಡೆಮಿಯಾಲಜಿಸ್ಟ್, ಪ್ರಾಥಮಿಕ ಆರೋಗ್ಯ ಸಿಬ್ಬಂದಿಗಳು ಮತ್ತು ಆಶಾ ಕಾರ್ಯಕರ್ತೆಯರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.